ಆಧುನಿಕ ಜಗತ್ತಿನ ದೊಡ್ಡ ದೊಡ್ಡ ಕಟ್ಟಡಗಳ ನಿರ್ಮಾಣಗಳ ಮಧ್ಯೆ ಅದೆಷ್ಟೋ ಪ್ರಾಚೀನ ಮನೆಗಳು ಮರೆಯಾಗಿ ಹೋಗ್ತಾ ಇದ್ದಾವೆ. ಅಲ್ಲಲ್ಲಿ ಒಂದೊಂದು ಇನ್ನೇನೋ ಅಳಿವಿನಂಚಿಗೆ ಸರಿದು ಇಂದೋ ಅಂದೋ ಬಿದ್ದು ಹೋಗೋ ಸ್ಥಿತಿಯನ್ನು ತಲುಪಿ ನಿಂತಿದ್ದಾವೆ. ಈ ರೀತಿಯ ಮನೆಗಳ ಹುಡುಕಾಟ ನನ್ನಿಂದ ಮಲೆನಾಡಿನಾದ್ಯಂತ ನಿರಂತರವಾಗಿ ನಡೆಯುತ್ತಲೇ ಇದೆ. ಇದರ ಫಲವಾಗಿ ಇವತ್ತು ಇನ್ನೊಂದು ಇನ್ನೂರು ವರ್ಷದಷ್ಟು ಹಳೆಯ ಸುಂದರ ಮನೆ ಗತಕಾಲದ ರೂಪುರೇಷೆಗಳನ್ನೊಳಗೊಂಡು ನಿಮ್ಮ ಮುಂದೆ ನಿಂತಿದೆ. ಪಾಳು ಬಿದ್ದಿದ್ದ ಈ ಬೃಹತ್ ಮನೆಯನ್ನ ಸಮೀಪಿಸಿದಾಗಲೇ ಇದರ ಗಾತ್ರ, ವಿಭಿನ್ನ ಆಕಾರ, ಸುತ್ತಮುತ್ತಲಿನ ಪರಿಸರವನ್ನು ನೋಡಿ ಈ ಮನೆಯ ಬಗ್ಗೆ ಹಲವಾರು ಪ್ರಶ್ನೆಗಳು ಹುಟ್ಟಿದುವು. ಈ ಮನೆಯ ದೈತ್ಯ ದ್ವಾರದ ಒಳಹೊಕ್ಕು ಒಂದು ದೊಡ್ಡ ಜಮೀನ್ದಾರ ಕುಟುಂಬಕ್ಕೆ ಸೇರಿದ ಎರಡು ಮೂರು ತಲೆಮಾರುಗಳು ತಮ್ಮ ಜೀವನವನ್ನು ಸವಿಸಿದ ಅದೆಷ್ಟೋ ಕುಟುಂಬಗಳಿಗೆ ಆಶ್ರಯವಾಗಿದ್ದ ಈ ತೊಟ್ಟಿ ಮನೆಯನ್ನ ಇಂಚಿಂಚು ಸುತ್ತು ಬಂದು ಪ್ರತಿ ಕತ್ತಲ ಕೋಣೆಗಳ ಶಿಥಿಲಗೊಂಡಿದ್ದ ಬಾಗಿಲುಗಳನ್ನ ತೆರೆದಾಗಲೂ ಮನೆಯವರ ಬಳಿ ಸ್ವಲ್ಪ ವಿಷಯಗಳನ್ನ ತಿಳಿದಾಗಲೂ ನನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳು ಸಿಕ್ಕುವು. ಜನವಾಸವಿಲ್ಲದ ಹಲವಾರು ಜಾಗಕ್ಕೆ ಭೇಟಿ ಕೊಟ್ಟಾಗ ನನಗೆ ಸಿಕ್ಕ ಸ್ವಾಗತದಂತೆ ಇಲ್ಲಿಯೂ ಬಾವಲಿಗಳ ಗುಂಪೆ ನನ್ನ ಸ್ವಾಗತಿಸಿದ್ವು. ಎರಡಂತಸ್ತಿನ ಈ ಮನೆ ಇವತ್ತಿನ ಯಾವ ಆಧುನಿಕ ಕಟ್ಟಡಗಳಿಗೂ ಕಮ್ಮಿ ಇರಲಿಲ್ಲ. ಕಲ್ಲು ಮರ ಮಣ್ಣಿನಿಂದಲೇ ನಿರ್ಮಾಣವಾಗಿತ್ತು. ಅಂದಿನ ಕಾಲದಲ್ಲಿ ಈ ಸಂಪೂರ್ಣ ಮನೆಯ ಭಾಗಗಳೆಲ್ಲ ಮರದ ಕೆಲವು ವಸ್ತುಗಳು ಗೆದ್ದಲುಗಳಿಗೆ ಆಹಾರವಾಗಿತ್ತು. ಅಲ್ಲಲ್ಲಿ ಗೆದ್ದಲು ಹುತ್ತಗಳು, ಖಾಲಿ ಬಿದ್ದಿದ್ದ ಮನೆಯ ಕೆಲವು ಮೂಲೆಗಳಲ್ಲಿ ಮಣ್ಣಿನ ಮಡಕೆಗಳು, ಬಿದಿರಿನ ಬುಟ್ಟಿಗಳು, ಕೃಷಿ ಉಪಕರಣಗಳು, ಭತ್ತದ ಪಂತಗಳು ಕಣ್ಣಿಗೆ ಬಿದ್ದುವು. ಈ ಸುಂದರ ಮನೆಯ ಅಪಾರ ಜಾಗಗಳು ಗಾಳಿ ಮಳೆಗಳ ದಾಳಿಗೆ ಸಿಕ್ಕಿ ನಾಶವಾಗಿದ್ವು. ಈ ಮನೆಯ ಈ ಪರಿಸ್ಥಿತಿಗೆ ಕಾರಣ ಕಾಲ ಸರಿದಂತೆ ಕುಟುಂಬಗಳು ವಿಭಜನೆಯಾಗಿದ್ದು, ಈ ಮನೆಯ ಜನರು ಅವರವರ ಕೆಲಸಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಕಡೆಗಳಲ್ಲಿ ನೆಲೆಸಿದ್ದು. ಸರಿಪಡಿಸೋ ಯೋಚನೆ ಇದ್ದರೂ ಸಮಸ್ಯೆಗಳು ಸುಮಾರಿದೆ. ಇವೆಲ್ಲ ಕಾರಣಗಳಿಂದಲೇ ಈ ಮನೆ ದುರಸ್ತಿಯಾಗದೆ ನಿಂತಿದೆ. ಇದೆಲ್ಲದರ ಮಧ್ಯೆ ಮತ್ತೊಂದು ಸುದ್ದಿ ನನ್ನ ಕಿವಿಗೆ ಬಿತ್ತು. ಈ ಮನೆಯ ಆಯಸ್ಸು ಇನ್ನೇನು ಎರಡು ಮೂರು ತಿಂಗಳಷ್ಟೇ, ನಂತರ ಇದು ನೆಲಸಮವಾಗೋಕೆ ಸಿದ್ಧವಾಗಿತ್ತು. ಇದನ್ನ ದುರಸ್ತಿಗೊಳಿಸೋ ಯೋಚನೆ ಮಾಡಿದ್ರು ಅದಕ್ಕೆ ತಗುಲೋ ವೆಚ್ಚದ ಮೊತ್ತ ತುಂಬಾ ದೊಡ್ಡದಾಗತ್ತೆ. ಆದ್ದರಿಂದಲೇ ಈ ಯೋಚನೆ ಬಂದಿರುತ್ತೆ. ಈ ವಿಷಯ ಪ್ರಾಚೀನ ಮನೆಗಳ ಪ್ರೇಮಿಯಾದ ನನಗಂತೂ ತುಂಬಾನೇ ಬೇಸರ ತರಿಸಿತ್ತು. ಕಾರಣ, ಈಗ ಅದೆಷ್ಟೇ ತಂತ್ರಜ್ಞಾನಗಳನ್ನು ಬಳಸಿ ನಿರ್ಮಿಸಿದ್ರು ಈ ರೀತಿಯ ಸಾಂಪ್ರದಾಯಿಕ ಮನೆಗಳನ್ನು ನಿರ್ಮಿಸೋದು ಕಷ್ಟ ಸಾಧ್ಯ. ನಮ್ಮ ಪೂರ್ವಜರ ಜೀವನ ಶೈಲಿಯನ್ನ, ಅವರ ಬದುಕನ್ನ ಈಗಿನ ಪೀಳಿಗೆಗೆ ಬಿತ್ತರಿಸೋದಕ್ಕೆ ಈ ರೀತಿಯ ಮನೆಗಳೇ ಸ್ಪಷ್ಟ ಸಾಕ್ಷಿಗಳಾಗಿವೆ. ಎಷ್ಟೋ ದಂಪತಿಗಳ ಬದುಕು ನಡೆದಿರುತ್ತೆ, ಅದೆಷ್ಟೋ ಮಕ್ಕಳ ಬಾಲ್ಯ ಕಳೆದಿರುತ್ತೆ ಇಂತಹ ಮನೆಗಳಲ್ಲಿ. ಈಗ ನಾಶವಾದರೆ ಅವುಗಳ ನೆನಪು ಉಳಿಯೋದಿಲ್ಲ. ಈ ರೀತಿಯ ಯೋಚನೆಗಳಲ್ಲೇ ಈ ಅಳಿವಿನಂಚಿನಲ್ಲಿರುವ ಮನೆಯನ್ನ ಸಂಪೂರ್ಣವಾಗಿ ಸುತ್ತು ಬಂದೆ. ಹಲವಾರು ಜನಗಳು ಹತ್ತಾರು ವರ್ಷಗಳೇ ಬಾಳೆ ಬದುಕಿದ್ದ ಮನೆಗಳು ನಾನಾ ಕಾರಣಗಳಿಂದ ನೆಲಸಮವಾಗಿ ಹೋಗ್ತಾ ಇದಾವೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವೆಲ್ಲವನ್ನು ನಿಮ್ಮ ಮುಂದೆ ತರ್ತೀನಿ ಒಂದೊಂದೇ.